ಕನಕಪುರ ಅಕ್ರಮವಾಗಿ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿ ರಾಗಿ ತೆನೆಯನ್ನು ಕಟಾವು ಮಾಡಿದ್ದಾರೆ ಎಂದು ಯಲವಳ್ಳಿ ಗ್ರಾಮದ ಗಿರೀಶ್ ಸಾತನೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ತಾಲೂಕಿನ ಸಾತನೂರು ಹೋಬಳಿ ಗೇರಹಳ್ಳಿ ಗ್ರಾಮದ ಸರ್ವೆ ನಂಬರ್ 77/4ರಲ್ಲಿ 1 ಎಕರೆ 14 ಗುಂಟೆ ಜಮೀನು ಗಿರೀಶ್ ತಾತ ಚಿಕ್ಕಬೆಟ್ಟೇಗೌಡನಿಗೆ ಸ್ವಯಾರ್ಜಿತ ಸ್ವತ್ತಾಗಿದ್ದು, ಮೊಮ್ಮಗನಾದ ಗಿರೀಶ್ಗೆ ಮರಣ ಶಾಸನ ಬರೆದಿದ್ದು, ಅದರಂತೆ ಗಿರೀಶ್ಗೆ ಖಾತೆಯಾಗಿರುತ್ತದೆ. ಇದನ್ನು ಮನಗಂಡ ಚಿಕ್ಕಬೆಟ್ಟೇಗೌಡನ ಎರಡನೇ ಮಗ ರಮೇಶನ ಹೆಂಡತಿ ಲಕ್ಷ್ಮಿ ಮೇಲ್ಕಂಡ ಜಮೀನಿನಲ್ಲಿ ನನಗೂ ಭಾಗಾಂಶ ಬರಬೇಕೆಂದು ಕನಕಪುರ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿದ್ದು, ತಾತನಿಂದ ವಿಲ್ ಮುಖಾಂತರ ಬಂದಂತಹ ಜಮೀನಿನಲ್ಲಿ ಗಿರೀಶ್ ರಾಗಿ ಬಿತ್ತನೆ ಮಾಡಿದ್ದು, ಅದನ್ನು ಗಿರೀಶ್ ಚಿಕ್ಕಮ್ಮ ಲಕ್ಷ್ಮಮ್ಮ ತನ್ನ ಸಹೋದರರನ್ನು ಚನ್ನಪಟ್ಟಣದಿಂದ ಕರೆಸಿ ತೆನೆಯನ್ನು ಕಟಾವು ಮಾಡಿದ್ದು, ಈ ವಿಚಾರವಾಗಿ ಗಿರೀಶ್ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದರು. ಗ್ರಾಮಸ್ಥರು ನ್ಯಾಯ ಪಂಚಾಯಿತಿ ಮಾಡಿ ವಿಲ್ ಆಗಿರುವ ಜಾಗವನ್ನು ಹೊರತುಪಡಿಸಿ ಉಳಿದ ಪಿತ್ರಾರ್ಜಿತವಾಗಿ ಬಂದಿರುವ ಸರ್ವೆ ನಂಬರ್ 127ರಲ್ಲಿ 1 ಎಕರೆ 37 ಗುಂಟೆ ಜಮೀನಿನಲ್ಲಿ ಭಾಗ ಕೊಟ್ಟಿದ್ದರೂ ಸಹ ಒಪ್ಪದ ಕಾರಣ ಗಿರೀಶ್ಗೆ ಸೇರಿದ ಜಮೀನಿನಲ್ಲೂ ಭಾಗಾಂಶ ಬೇಕೆಂದು ಅಕ್ರಮವಾಗಿ ಗಿರೀಶ್ ಚಿಕ್ಕಮ್ಮ ಲಕ್ಷ್ಮಿ ಅವರ ತಾಯಿ ಹಾಗೂ ಅಣ್ಣ ತಮ್ಮಂದಿರು ತೆನೆಯನ್ನು ಕಟಾವು ಮಾಡಿದ್ದಾರೆಂದು ದೂರಿದ್ದಾರೆ. ನ್ಯಾಯಾಲಯದಲ್ಲಿ ಮೊಕದ್ದಮೆ ಇರುವುದರಿಂದ ಕಟಾವು ಮಾಡದಂತೆ ಜಮೀನಿನ ಬಳಿ ಹೋಗಿ ಕೇಳಿದಾಗ ಮೇಲ್ಕಂಡವರು ಕೊಲೆ ಬೆದರಿಕೆ ಹಾಕಿದ್ದು, ಇದಕ್ಕೆ ಸಂಬಂಧಿಸಿದಂತೆ 112 ಪೊಲೀಸ್ ವಾಹನಕ್ಕೆ ತಿಳಿಸಿದಾಗ ರಾಗಿ ತೆನೆಯನ್ನು ಕಟಾವು ಮಾಡದಂತೆ ಪೊಲೀಸರು ಹೇಳಿದರೂ ಮಾತಿಗೂ ಬೆಲೆ ಕೊಡದೆ ಸುಮಾರು 30 ಮೂಟೆಯಷ್ಟು ತೆನೆಯನ್ನು ತೆಗೆದಿರುವುದಾಗಿ ಆರೋಪಿಸಿದ್ದಾರೆ. ರಾಗಿಯನ್ನು ಕಟಾವು ಮಾಡಿ ನಮಗೆ ಕೊಲೆ ಬೆದರಿಕೆ ಹಾಕಿರುವವರ ವಿರುದ್ಧ ದೂರು ದಾಖಲಿಸಿ ನಮ್ಮ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವಂತೆ ಸಾತನೂರು ಪೊಲೀಸರಿಗೆ ದೂರು ನೀಡಿ ಮನವಿ ಮಾಡಿರುವುದಾಗಿ ತಿಳಿಸಿದರು.
ನಮ್ಮೂರು ಬಂದು ಯಲವಳ್ಳಿ. ಯಲವಳ್ಳಿ ಗ್ರಾಮದಿಂದ ನಾವು ಮಾತಾಡ್ತಾ ಇರೋದು. ಏನಂದರೆ, ನಮ್ಮ ತಾತನಿಗೆ ಸ್ವಯಾರ್ಜಿತ ಆಸ್ತಿ ಬಂದು 1 ಎಕರೆ 33 ಕುಂಟೆ ಸ್ವಯಾರ್ಜಿತ ಆಸ್ತಿ ಬಂದಿರೋದು. ನಮ್ಮ ತಾತವ್ರನ್ನ ಯೋಗಕ್ಷೇಮ ನಾನೇ ನೋಡ್ತಾ ಇರೋದು. ನಮ್ಮ ತಂದೆಯವರು ಸುಮಾರು 10 ವರ್ಷಗಳಿಂದ ಹೋದವರು ಇಂಥ ಎಲ್ಲೂ ಹೋಗವ್ರೆ ಅಂತ ಗೊತ್ತಿಲ್ಲ. ಇದು ಈ ವಿಷಯ ಗೊತ್ತಾಗದೆ ನಾವು ಇರೋದು. ಈಗ ನಮ್ಮ ಚಿಕ್ಕಪ್ಪವರು ಮದುವೆ ಆದಮೇಲೆ ಏನು ಮಾಡಿದ್ದಾರೆ, ಹೆಂಡ್ತಿನ ಕರ್ಕೊಂಡು ಚನ್ನಪಟ್ಟಣಕ್ಕೆ ಹೋದವರು. ತಂದೆ ತಾಯಿ ಹೇಗಿದ್ದಾರೆ ಏನು ಅಂತ ಏನೂ ಬಂದು ಅವ್ರ ಯೋಗಕ್ಷೇಮ ಏನೂ ಬಂದು ನೋಡಲಿಲ್ಲ. ಅವ್ರನ್ನ ನಮ್ಮ ಚಿಕ್ಕಪ್ಪನೂ ಹೊರ್ಟೋದ್ರು, ನಮ್ಮ ತಂದೆಯವರು ಇಲ್ಲ. ಈಗ ನಮ್ಮ ಅಜ್ಜಿ ತಾತವ್ರನ್ನ ನಾನೇ ಅವ್ರ ಯೋಗಕ್ಷೇಮ ಎಲ್ಲ ನೋಡ್ಕೊಂಡು, ಅವರ ಆಸ್ಪತ್ರೆ ಚಿಕಿತ್ಸೆ ಎಲ್ಲ ನೋಡ್ಕೊಂಡು, ಅವ್ರ ಯೋಗಕ್ಷೇಮ ಎಲ್ಲ ನಾನೇ ನೋಡ್ಕೊಂಡು ಅವ್ರನ್ನ ನೋಡ್ಕೋತಾ ಇದ್ದೀವಿ. ಈಗ ನಮ್ಮ ತಾತವ್ರು ಏನು ಮಾಡಿದ್ದಾರೆ, ಅವರು ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡೋ ಜಮೀನನ್ನು ನನ್ನ ಮೊಮ್ಮಗನಿಗೋಸ್ಕರ ಏನೂ ಮಾಡಿಲ್ಲ ಅಂದ್ಬಿಟ್ಟು 1 ಎಕರೆ 33 ಕುಂಟೆನೂ ನನಗೆ ವಿಲ್ ಮಾಡಿಕೊಟ್ಟಿದ್ದಾರೆ. ಸರ್ವೆ ನಂಬರು 49/3 ಮಾಡಿಕೊಟ್ಟಿದ ಮೇಲೆ ನಮ್ಮ ಚಿಕ್ಕಪ್ಪವರು ಸತ್ತೋದ ಮೇಲೆ ಬಂದು ಏನು ಎತ್ತ ಅತ್ತೆ ಮಾವನ ಕಷ್ಟ ಸುಖ ಏನೂ ನೋಡಿಲ್ಲ. ಬಂದ್ಬಿಟ್ಟು ಆಸ್ತಿಗೋಸ್ಕರ ನಮ್ಮ ಚಿಕ್ಕಪ್ಪ ಸತ್ತೋದ ಮೇಲೆ ಅವ್ರ ಮೇಲೆ ಊರಿಗೆ ಬಂದು ದೌರ್ಜನ್ಯ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬೋದಿದ್ದಾರೆ, ನನಗೆ ಆಸ್ತಿ ಬೇಕು ಅಂತ ದೌರ್ಜನ್ಯ ಮಾಡಿದ್ದಾರೆ. ಅಜ್ಜಿಗೆ ಅಚ್ಚಬಾಲು ಅಂತ ಬಿಟ್ಟಿರೋದನ್ನ ನನಗೆ ಈಗಲೇ ಕೊಡು, ನಾನು ಹೊಟ್ಟೋಗ್ತೀನಿ, ನನ್ನ ಆಸ್ತಿನ ನನಗೆ ಈಗಲೇ ನಂದು ಏನದೆ ಕ್ಲಿಯರ್ ಮಾಡಿಬಿಡು, ನಾನು ಅಲ್ಲಿ ಗಂಟ ನಾನು ಕಾಯಿ ನೀವು ಸಾಯಿ ಗಂಟ ನನ್ನ ಕೈಲಿ ಕಾಯೋಕ್ಕಾಗಲ್ಲ, ನನಗೇನದು ಈಗಲೇ ಕ್ಲಿಯರ್ ಮಾಡಿಕೊಟ್ಬಿಡು ಅಂತ ಸಾತ್ನೂರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಿದ್ದಾರೆ ಅವ್ರ ಅತ್ತೆ ಮೇಲೆ. ಇದನ್ನೆಲ್ಲ ನೋಡಿದ ನಮ್ಮ ತಾತ ನನ್ನ ಮೊಮ್ಮಗನಿಗೆ ಹಿಂಗೆ ಹಿಂಸೆ ಕೊಡೋದು ಅವ್ರ ಕೈಯಲ್ಲಿ ನೋಡೋಕ್ಕಾಗ್ದೇ ನನಗೆ 1 ಎಕರೆ 33 ಕುಂಟೆನೂ ನನ್ನ ಹೆಸ್ರಿಗೆ ವಿಲ್ ಮಾಡಿಕೊಟ್ಟಿದ್ದಾರೆ. ಸರ್ವೆ ನಂಬರ್ 49/3 ಮಾಡಿಕೊಟ್ಟು ಇದೆಲ್ಲ ತಿಳಿದಂಥ ನಮ್ಮ ಆಂಟಿ, ನಮ್ಮ ಲಕ್ಷ್ಮಿಯವರು, ನಮ್ಮ ಚಿಕ್ಕಪ್ಪನ ಹೆಸರು ರಮೇಶು, ಅವರ ಧರ್ಮಪತ್ನಿಯಾದ ಲಕ್ಷ್ಮಿಯವರು ಬಂದು ಪೊಲೀಸ್ ಸ್ಟೇಷನಲ್ಲಿ ಈಗೆಲ್ಲ ವಿಲ್ ಮಾಡ್ಕೊಂಡಿದ್ದಾರೆ ಅಂತ ಯಾರೋ ಒಬ್ಬ ವ್ಯಕ್ತಿಯ ಥರ್ಡ್ ಪಾರ್ಟಿ ಒಬ್ಬ ವ್ಯಕ್ತಿಯನ್ನು ಕರ್ಕೊಬಂದು, ಪ್ರಕಾಶ್ ಎನ್ನುವವರು, ಚುಕ್ಕಿ ಪ್ರಕಾಶ್ ಎನ್ನುವವ್ರನ್ನ ಕರ್ಕೊಬಂದು ಪೊಲೀಸ್ ಸ್ಟೇಷನಲ್ಲಿ ನಿನ್ನ ವಿಲ್ಲ ಕ್ಯಾನ್ಸಲ್ ಮಾಡಿಸ್ತೀನಿ, ನಿನ್ಗೆಲ್ಲೂ ಹೋಗ್ದಂಗೆ ಮಾಡ್ತೀನಿ, ಆ ವಿಲ್ ಮುಖಾಂತರ ಖಾತೆ ಮಾಡದೆ ಹೋದಂಗೆ ಮಾಡ್ತೀನಿ ಅಂತ ಆ ಹೊರಗಡೆ ಸ್ಟೇಷನ್ ಹೊರಗಡೆ ಇಟ್ಕೊ ಬೆದರಿಕೆ ಕೊಟ್ಟರು. ಈ ಬೆದರಿಕೆನೂ ನಾನು ಏನೂ ಅದು ತಲೆಗೆ ಹಾಕೊಳ್ದೇನೆ ಆ ವಿಲ್ನ ನಾನು ಖಾತೆ ಮಾಡ್ಕೋಬೇಕು ಅಂತ ಹೊರಟೆ. ಖಾತೆ ಮಾಡ್ಕೊ ಹೊರಟದ ಮೇಲೆ ಮನೆ ಹತ್ರ ಬಂದು ಜಗಳ ಬೋರ, ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳ ಸ್ಟಾರ್ಟ್ ಆಯಿತು. ನಮ್ಮೂರಿನ ಯಾರೇ ಗ್ರಾಮಸ್ಥರು ಬಂದು ನಿನ್ನ ಏನು ಎತ್ತ ಅಂತ ಯಾರೂ ಕೇಳಲಿಲ್ಲ. ಕೇಳದೆ ಹೋದಾಗ ನನ್ನ ಹೆಂಡ್ತಿ ನಮ್ಮ ಹೆಂಡ್ತಿಯಾದ ಪವಿತ್ರ ಅವ್ರಿಗೆ ಅವ್ರಿಗೂ ಬೆದರಿಕೆ ಹಾಕಿದ್ದಾರೆ. ಬೆದರಿಕೆ ಹಾಕಿ ನಾನು ಹೊಲ ಉಳ್ತೀನಿ, ನಿಮ್ಮ ಆರಂಭ ನಾನು ನಾಶ ಮಾಡ್ತೀನಿ ಅಂತ ಹೇಳಿ ಅವ್ರನ್ನೂ ದೌರ್ಜನ್ಯ ಮಾಡಿದ್ದಾರೆ. ನಮ್ಮ ತಾಯಿಯವ್ರನ್ನ ನಡು ಬೀದಿಯಲ್ಲಿ ಸಾಯಿಸಲು ಕಿರುಕುಳನ್ನು ಕೊಟ್ಟಿದ್ದಾರೆ. ಮೆತ್ರ ಕೈ ಹಾಕಿ ನೀನು ಸಾಯಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ನಿನ್ನ ಮಗನ್ನ 50,000 ದುಡ್ಡು ಖರ್ಚು ಮಾಡಿ ಆದ್ರೂ ಅವನ್ನ ಸಾಯಿಸ್ಬಿಟ್ಟು ನಾನು ಜಮೀನು ತಗೋತೀನಿ, ಅವ್ರ ಮೇಲೆ ಅವನ್ನ ಬದುಕೋಕೆ ನಾನು ಬಿಡೋದೇ ಇಲ್ಲ ಅಂತ ಹೇಳಿ ನನಗೆ ಜೀವ ಬೆದರಿಕೆನೂ ಹಾಕಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳ್ಕೊತಾ ಇರೋದು ಏನು ಅಂದರೆ, ನಮ್ಮ ತಾತವರು ನನ್ನ ನಂಬಿ ಅವ್ರು ಮಾಡಿರೋ ಸೇವೆಯ ನಂಬಿ ನನಗೆ 1 ಎಕರೆ 33 ಕುಂಟೆ ನನಗೆ ಮಾಡಿಕೊಟ್ಟಿದ್ದಾರೆ. ಅದು ಕಾನೂನುಬದ್ಧವಾಗಿ ನಾನು ಖಾತೆ ಮಾಡಿಸ್ಕೊಂಡಿದ್ದೀನಿ. ನಮಗೆ ಪೊಲೀಸ್ ಸ್ಟೇಷನ್ನಿಂದ ನನಗೆ ರಕ್ಷಣೆ ಕೊಡಿ. ನನ್ನ ಈ ಹೋಯ್ತಾ ಬರ್ತಾ ಅಡ್ಡ ಆಗಿ ಅವರ ತಮ್ಮನಾದ ಮಹೇಂದ್ರ, ಇನ್ನೊಬ್ಬ ತಮ್ಮನಾದ ಮಹೇಶ ಇಬ್ಬರು ನಿನ್ನ ಕತ್ತರಿಸ್ತೀನಿ, ಮಾವನ ತೋಟದಲ್ಲಿ ಸಿಗು, ನಿನ್ನ ಕತ್ತರಿಸಿ ನಿನ್ನ ತುಂಡು ತುಂಡು ಮಾಡಿ ಮೋರಿಗೆ ಹಾಕ್ತೀನಿ ಅಂತ ಜೀವ ಬೆದರಿಕೆನೂ ಕೊಟ್ಟಿದ್ದಾರೆ. ನನ್ನ ಹೆಂಡ್ತಿಗೂ ಜೀವ ಬೆದರಿಕೆ ಕೊಟ್ಟಿದ್ದಾರೆ. ನಡು ಬೀದಿಯಲ್ಲಿ ಇನ್ನೊಂದು ಆಸ್ತಿ 1 ಎಕರೆ 37 ಕುಂಟೆ ಮಾವಿನ ತೋಪಿದೆ. ಅದು ಸರ್ವೆ ನಂಬರ್ 127/127 ಇದೆ. ಅದು ನಮ್ಮ ಯಾರೂ ನಮ್ಮನ್ನ ಏನೂ ಕೇಳಲೇ ಇಲ್ಲ. ಕೇಳದೇ ಹೋಗಿ ಅದರಲ್ಲಿ ಪೂರ 95 ಭಾಗದಷ್ಟು ಉತ್ತಿ ಉಳ್ಳಿ ಅವರೇ ಚೆಲ್ಕೊಂಡಿದ್ದಾರೆ. ನಮಗೆ ಅದರಲ್ಲಿ ಉಳುವಂಥ ಅವಕಾಶನೂ ಕೊಡ್ತಾಯಿಲ್ಲ. ನಮ್ಗೆ ಆ ಮಾವಿನ ತೋಟದಲ್ಲಿ ಉಳುವಂಥ ಅವಕಾಶ ಕೊಟ್ಟು ನಮ್ಮ ತಾತ ವಿಲ್ ಮಾಡಿಕೊಟ್ಟಿದ್ದಾರೆ. ಆ ಥರ ಪ್ರಕಾರ ಖಾತೆ ನಾವು ಸ್ವಾಧೀನದಲ್ಲಿದ್ದೀವಿ. ಆ ಪೂರ ನಮ್ಮ ತಾತ ವಿಲ್ ಮಾಡಿಕೊಟ್ಟಿದ್ದು ಜಮೀನಲ್ಲಿ ಪೂರ ಸ್ವಾಧೀನದಲ್ಲೇ ನಾವೇ ಇದ್ದೀವಿ. ಆ ಸ್ವಾಧೀನದಲ್ಲಿ ಇದ್ದ ನಾವು ಆರಂಭ ಏನು ಮಾಡಿದ್ದೀವಿ ಅದನ್ನೆಲ್ಲ ಫಸಲೆಲ್ಲ ಹಾಳು ಮಾಡಿ ಅದು ಫಸಲೆಲ್ಲ ತುಂಬಿಕೊಂಡು ಅವ್ರ ಮನೇಲಿ ಸ್ಟೋರ್ ಮಾಡಿದ್ದಾರೆ. ಆ ಫಸಲನ್ನು ನಮ್ಗೆ ವಾಪಸ್ ಕೊಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ತಾತ, ನಮ್ಮ ಅಜ್ಜಿ ಅವ್ರಿಗೆ ಯಾವುದೇ ರೀತಿ ಒಂದು ಉಪಕಾರನೂ ಮಾಡದೆ, ಒಂದು ಹಾಸ್ಪಿಟ್ಲು ತೋರ್ದೇನೆ, ಅವ್ರ ಗಂಡ ಸತ್ತಾದ ಮೇಲೆ ಏನು ಎತ್ತ ಅಂತ ಕೇಳಿದ್ರೆ ಆಸ್ತಿಗೋಸ್ಕರ ಬಂದು ಈ ಥರ ಎಲ್ಲ ಹಿಂಸೆ ಕೊಡ್ತಾವ್ರೆ. ದಯವಿಟ್ಟು ಇದನ್ನು ನೀವು ನನಗೆ ಪರಿಹಾರ ಮಾಡಿಕೊಡಿ ಅಂತ ನಿಮ್ಮ ಅಂಗಲಾಚಿ ನಾನು ಕೇಳ್ಕೊತಾ ಇದ್ದೀನಿ. ಇಷ್ಟೇ.
ನಮ್ಮ ಹೆಸರು ಪವಿತ್ರ ಅಂತ. ನಾವು ಗಿರೀಶ್ ಅವರ ಮಿಸ್ಸಸ್ಸು. ನಾವು ಬಂದು ಯಲವಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ಬಟ್ ಇವತ್ತು ನಾವು ಹೊಲದಲ್ಲಿ ತೆನೆ ಹಾಕಿದ್ದೀವಿ. 1 ಎಕರೆ 33 ಕುಂಟೆ ಜಮೀನಲ್ಲಿ ನಾವು ಬೆಳೆ ಹಾಕಿದ್ವಿ. ಆ ಬೆಳೆಯಲ್ಲಿ ಲಕ್ಷ್ಮಿ ಎನ್ನೋರು ಬಂದು ಅಕ್ರಮ ಪ್ರವೇಶ ಮಾಡಿ ತೆನೆ ಎತ್ತಿದ್ದಾರೆ. ಅದನ್ನು ನಾವು ತಡೆಯಕ್ಕೆ ಹೋಗಿದ್ವಿ. ಬಟ್ ಅವರೇ ಕೇಸು, ಅದರಲ್ಲಿ ಕೇಸು ಹಾಕಿದ್ದಾರೆ. ಕೇಸ್ ಹಾಕಿ ಸ್ಟೇ ಆರ್ಡ್ರು ಕೂಡ ಅವರೇ ತಗೊಂಡು ಈಗ ಅವರೇ ಅಧಿಕ ಪ್ರಸವಾಗಿ ತೆನೆ ಎತ್ತಲು ಹೋಗಿದ್ದಾರೆ. ತೆನೆ ಎತ್ತಿ ನಾವು ತಡೆಯಲು ಹೋಗಿದ್ದಾಗ ನಮಗೆ ಬೆದರಿಕೆ ಹಾಕಿದ್ದಾರೆ. ನಿನ್ನ ಗಂಡನ ಸಾಯಿಸ್ತೀನಿ, ನಿನ್ನ ಸಾಯಿಸ್ತೀನಿ ಅಂತ ಕುಡ್ಲು ಇಟ್ಕೊಂಡಿರೋ ಕುಡ್ಲಲ್ಲೇ ಹೊಡೆಯಕ್ಕೆ ಬಂದಿದ್ರು. ನಾವು ಕೇಳಿದ್ಕೆ ಹಂಗೆ ಹಿಂಗೆ ಅಂತಂದರು. ನಾವು ಹೆದ್ರುಕೊಂಡು 112 ಕಾಲ್ ಮಾಡಿ ಅವ್ರನ್ನ ಕರೆಸಿದ್ವಿ. ಅವ್ರು ಬಂದು ತಡೆದ್ರು ತಡೆದ್ರು, ಅವ್ರಿಗೂ ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಇಲ್ಲ, ನಾನು ತೆನೆ ಎತ್ತದೇ ಎತ್ತುತ್ತೀನಿ ಅಂತ ಹೇಳ್ಬಿಟ್ಟು ತೆನೆ ಎತ್ತಂತಾನೆ ಇದ್ರು. ನಾವು ಹಂಗೂ ಇದು ಒಂದು ವಾರದ ಹಿಂದೆ ಮತ್ತೆ ಇವ್ರು ತಮ್ಮದಿರೆಲ್ಲ ಬಂದು ಬೆದರಿಕೆ ಹಾಕಿದ್ರು. ನಾವು ಭಯ ಪಟ್ಕೊಂಡು ಬಂದು ಸ್ಟೇಷನ್ಗೆ ಬಂದಿದ್ದೀವಿ. ಸ್ವಾಮಿ, ದಯವಿಟ್ಟು ಇದು ಪರಿಹಾರ ಮಾಡ್ಕೊಡ್ಬೇಕು. ನಮ್ಮ ಮನೇಲಿ ಯಾರಿಗೆ ಏನೇ ಒಂದು ತೊಂದರೆ ಆದ್ರೂ, ಪ್ರಾಣ ಅಪಾಯ ಆದ್ರೂ ಅವರೇ ಕಾರಣ. ಅವ್ರ ಮನೆಯವರು, ಅವ್ರ ಲಕ್ಷ್ಮಿ ಅನ್ನೋರು, ಅವ್ರ ಲಕ್ಷ್ಮಿ ತಾಯಿ ಅನ್ನೋರು, ಮಹೇಂದ್ರ ಅನ್ನೋರು, ಮಹೇಶ್ ಅನ್ನೋರು, ಇಷ್ಟು ಜನನೇ ಕಾರಣ ಸ್ವಾಮಿ. ನಮ್ಮ ಮನೇಲಿ ಯಾರಿಗೆ ಒಬ್ರು ಪ್ರಾಣ ಅಪಾಯ ಆದ್ರೂ ಅವರೇ ಕಾರಣ.
ದಯವಿಟ್ಟು ಇದನ್ನು ನೀವು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ.
ನೀವೇ ಮಾಡಿ ನ್ಯಾಯ ಕೊಡಿಸ್ಕೊಡ್ಬೇಕು ಸ್ವಾಮಿ.
ನಮಗೆ ದೌರ್ಜನ್ಯ ಆಗ್ತಾಯಿದೆ. ನಮಗೆ ಇಷ್ಟನ್ನ ಹೇಳೋಕೆ ನಾನು ಇಷ್ಟಪಡ್ತೀನಿ.
ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸ್ವಾಮಿ, ಅಷ್ಟೇ.
ನಾವು 112ಗೆ ನಾವು ಫೋನ್ ಮಾಡ್ದೋ. ಫೋನ್ ಮಾಡಿದಾಗ ಅವರು ಬಂದಿದ್ದಾರೆ. ನಾವು ಸ್ವಾಧೀನದಲ್ಲಿರೋಂಥ ಜಮೀನಲ್ಲಿ ಅವರು ತೆನೆ ಎತ್ತಾ ಇದ್ದಾರೆ. ಲಕ್ಷ್ಮಿ ಅನ್ನೋರು ಮತ್ತು ಅವರ ತಾಯಿ ಗೌರಮ್ಮ ಅನ್ನೋರು ತೆನೆ ಎತ್ತಾ ಇದ್ದಾರೆ. ಆ 112 ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅದನ್ನು ನೋಡಿ ಇದು ಎತ್ತಬೇಡಿ ಅಂತ ಹೇಳಿದ್ರು. ಅವರು ತೆನೆ ಎತ್ತನೇ ಇದ್ದಾರೆ, ದೌರ್ಜನ್ಯ ಇನ್ನೂ ತೋರ್ತಾನೆ ಇದ್ದಾರೆ. ಅದಕ್ಕೋಸ್ಕರ ನಾವು ಸಾತ್ನೂರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ದೂರು ಕೊಡ್ತಾ ಇದ್ದೀವಿ. ಸಬ್ ಇನ್ಸ್ಪೆಕ್ಟ್ರು ಇದ್ರ ಬಗ್ಗೆ ತನಿಖೆ ತಗೊಂಡು ನಮಗೆ ಇದ್ರ ಬಗ್ಗೆ
ಮನವಿ ಮಾಡ್ಕೋತಾ ಇದೀವಿ.
ಮನವಿ ಮಾಡಿಕೊಡ್ಬೇಕು ಅಂತ ನ್ಯಾಯ ಮನವಿ ಮಾಡ್ಕೊಂಡು ನಿಮ್ಮ ಹತ್ರ ನಾವು ಕೇಳ್ಕೊತಾ ಇದ್ದೀವಿ.
ನ್ಯಾಯ ಕೊಡಿಸ್ಕೊಡಿ ಅಂತ ಮನವಿ ಮಾಡ್ಕೋತಾ ಇದೀವಿ ಸರ್.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.